ದಿನದ ಪ್ರಾರಂಭದಲ್ಲಿ ಅನಿಸುತ್ತೆ ಹಣ ಇದ್ರೇನೆ ಜೀವನ ಅಂತ. ಸಂಜೆ ಮನೆಗೆ ಬಂದಾಗ ಅನಿಸುತ್ತೆ ನೆಮ್ಮದಿ ಇದ್ರೇನೆ ಜೀವನ ಅಂತ. ಬಂಗಾರದ ಬೆಲೆ ಇಬ್ಬರಿಗೆ ಮಾತ್ರ ಗೊತ್ತು, ಕೊಳ್ಳುವವರಿಗೆ ಮತ್ತು ಮಾರುವವರಿಗೆ, ಅದನ್ನು ನೋಡುವವರಿಗೆ ಅಲ್ಲ. ಹಾಗೆಯೇ ನಿನ್ನ ಬೆಲೆ ನಿನ್ನ ನಂಬಿದವರಿಗೆ ಮಾತ್ರ ಗೊತ್ತು, ನಿನ್ನನ್ನು ವಸ್ತುವಿನಂತೆ ಅವರ ಅವಶ್ಯಕತೆಗೆ ತಕ್ಕಂತೆ ಬಳಸಿಕೊಳ್ಳುವವರಿಗಲ್ಲ. ಮನಸ್ಸಿಗೆ ಇಷ್ಟ ಆದವರು ಸಿಗಬೇಕಾದರೆ ದೇವರ ಆಶೀರ್ವಾದ ಇರಬೇಕು. ಮನಸ್ಸಿಗೆ ಇಷ್ಟ ಆದವರು ಕೊನೆಯವರೆಗೆ ನಮ್ಮ ಜೊತೆಯಲ್ಲೇ ಇರಬೇಕಾದರೆ ಅದೃಷ್ಟವಿರಬೇಕು. ಕೆಟ್ಟವರು ಒಳ್ಳೆಯವರಾಗಿ ನಟಿಸಬಹುದು, ಆದರೆ ಒಳ್ಳೆಯವರು ಕೆಟ್ಟವರಾಗಿ ನಟಿಸಲು ಸಾಧ್ಯವಿಲ್ಲ. ಯಾಕಂದರೆ ಅದಕ್ಕೆ ಅವರ ಮನಸ್ಸಾಕ್ಷಿ ಒಪ್ಪುವುದಿಲ್ಲ. ತಾಳ್ಮೆ ಮತ್ತು ಮೌನಕ್ಕೆ ಬಹಳ ಶಕ್ತಿ ಇದೆ. ತಾಳ್ಮೆ ನಮ್ಮನ್ನು ಮಾನಸಿಕವಾಗಿ ಗಟ್ಟಿಗೊಳಿಸಿದರೆ, ಮೌನ ಭಾವನಾತ್ಮಕವಾಗಿ ಗಟ್ಟಿಗೊಳಿಸುತ್ತದೆ. ನಂಬಿಕೆ ಇಲ್ಲದ ಕಡೆ ವಾದ ಮಾಡಬೇಡಿ, ತಪ್ಪು ಇಲ್ಲದ ಕಡೆ ತಲೆ ತಗ್ಗಿಸಬೇಡಿ, ನಿಮಗೆ ಬೆಲೆ ಇಲ್ಲದ ಕಡೆ ಪ್ರೀತಿ ಬಯಸಬೇಡಿ. ಚಿಂತನೆ ಮತ್ತು ಕ್ರಿಯಾಶೀಲತೆಗಳಿಂದ ಶ್ರದ್ಧೆ ಮತ್ತು ಸಂಕಲ್ಪಗಳು ದೃಢವಾಗುತ್ತವೆ. ನಗು ಮತ್ತು ಮೌನಗಳು ನಮ್ಮ ಮುಖದಲ್ಲಿ ನೆಲೆಸಿದಾಗ ಸಮಸ್ಯೆಗಳು ದೂರ ಸರಿಯುತ್ತವೆ. ಹಾಗೆ ನಗು ಮತ್ತು ಮೌನಗಳನ್ನು ಸದಾ ಧರಿಸಿಕೊಂಡು ಇರೋಣ. ಅನುಕಂಪ ತುಂಬಿದ ಕಣ್ಣುಗಳು, ಪ್ರೀತಿ ತುಂಬಿದ ಹೃದಯ, ಸೇವೆ ಮಾಡುವ ಕೈಗಳು ಇವು ನಮ್ಮ ಜೀವನದಲ್ಲಿ ಮಹತ್ತರ ಬದಲಾವಣೆ ತರುತ್ತವೆ. ಎಲ್ಲರೂ ಎಲ್ಲವನ್ನೂ ಅರಿತಿರುವುದಿಲ್ಲ. ಅರಿಯದೇ ಇರುವುದನ್ನು ಅರಿತವರಿಂದ ಕಲಿತು ಅರಿತಾಗ ನಮ್ಮ ಅರಿವಿನ ಗುರಿ ತೀರದ ಸಾಗುತ್ತದೆ. ಇದಕ್ಕೆ ಅಹಂಭಾವ ಸಲ್ಲದು. ನೇರವಾಗಿ ಮಾತನಾಡುವವರು ಒಳ್ಳೆಯವರಾಗಿದ್ದರೂ ಕೂಡ ಜನ ಅವರನ್ನು ಒಳ್ಳೆಯವರೆಂದು ಒಪ್ಪಿಕೊಳ್ಳುವುದಿಲ್ಲ. ಅದೇ ಹಿಂದೆ ಒಂದು ಮುಂದೆ ಒಂದು ಬಣ್ಣದ ಮಾತನಾಡುವವರನ್ನು ಒಳ್ಳೆಯವರೆಂದು ಕೊಂಡಿರುತ್ತಾರೆ. ಎಂಥ ಪ್ರಪಂಚ ಅಲ್ವಾ? ನನ್ನ ಕೈಯಲ್ಲಿ ಯಾವುದು ಸಾಧ್ಯವಾಗುತ್ತಿಲ್ಲ, ಎಲ್ಲ ದಾರಿಗಳು ಮುಚ್ಚಿ ಹೋಗಿದೆ ಎಂದು ತಲೆ ಕೈ ಹೊತ್ತು ಚಿಂತಿಸುವುದರ ಬದಲು ಇನ್ನು ಯಾವ ದಾರಿಗಳು ಉಳಿದಿದೆ ಎಂದು ಸಕಾರಾತ್ಮಕವಾಗಿ ಚಿಂತಿಸಿ ಕಾರ್ಯರೂಪಕ್ಕೆ ತನ್ನಿ. ಮನುಷ್ಯನಿಗೆ ಬೇ ಜೀವನದಲ್ಲಿ ಬೇಕಾಗಿರುವುದು ಜೀವನ ಮಾಡುವುದಕ್ಕೆ ಒಂದು ಕೆಲಸ, ಕಷ್ಟ ಸುಖ ಹೇಳಿಕೊಳ್ಳುವುದಕ್ಕೆ ಹಾಗೂ ಪ್ರೀತಿಸುವುದಕ್ಕೆ ಒಂದು ಜೀವ ಹಾಗೂ ಬದುಕಿ ಏನನ್ನಾದರೂ ಸಾಧಿಸಬೇಕು ಎನ್ನುವ ಛಲ ಹಾಗೂ ಆತ್ಮವಿಶ್ವಾಸ.
ಈ ಮೂರು ಇದ್ದರೆ ಯಾವ ವ್ಯಕ್ತಿಯು ಯಾವಾಗಲೂ ಸಂತೋಷವಾಗಿರುತ್ತಾನೆ. ವಿಶಾಲ ಆಕಾಶವನ್ನು ಚಿಕ್ಕ ಕಣ್ಣಿನಲ್ಲೇ ನೋಡಬಹುದು, ಆದರೆ ಒಂದು ಒಳ್ಳೆಯ ಹೃದಯವನ್ನು ನೋಡಬೇಕಾದರೆ ನಮ್ಮ ಮನಸ್ಸು ವಿಶಾಲವಾಗಿರಬೇಕು ಅಷ್ಟೇ. ಹುಟ್ಟು ಎಲ್ಲೋ, ಸಾವು ಎಲ್ಲೋ, ಬದುಕಿನ ಪಯಣ ಇನ್ನೆಲ್ಲೋ. ಆದರೆ ಪಯಣದ ದಾರಿಯಲ್ಲಿ ಸಿಗುವ ಸ್ನೇಹ, ಪ್ರೀತಿ, ವಿಶ್ವಾಸ ಮಾತ್ರ ಮನಸ್ಸಿಗೆ ತುಂಬ ಹತ್ತಿರವಾಗಿರುತ್ತದೆ. ನೆನಪುಗಳು ಜೀವಂತ, ಶಾಶ್ವತ.